ಕುಕನೂರು ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಆಚರಣೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕು ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಆದಿ ಜಗದ್ಗುರು ರೇಣುಕಾಚಾರ್ಯ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ ನಂತರದಲ್ಲಿ ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ ಅವರು ಮಾಲಾರ್ಪಣೆ ಸಲ್ಲಿಸಿದರು. ಚುನಾವಣೆ ನೀತಿ ಸಂಹಿತೆ ನಿಮಿತ್ತ ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿಯನ್ನು ನೇಮ ನಿಯಮಗಳಂತೆ ಪೂಜೆ ಸಲ್ಲಿಸಿ ಸಂಕ್ಷಿಪ್ತವಾಗಿ ಆಚರಿಸಲಾಯಿತು. ಸಿದ್ಧಲಿಂಗಯ್ಯ ಹಿರೇಮಠ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ವೀರಯ್ಯ ತೋಂಟದಾರ್ಯ ಮಠ, ವೀರಯ್ಯ ದೇವಗಣ ಮಠ, ರುದ್ರಯ್ಯ ಹಿನಾಮದಾರ್, ಸಿದ್ದು ವಾಲ್ಮೀಕಿ, ಬಸವರಾಜ್ ಹಾಳಕೇರಿ, ಚೆನ್ನಯ್ಯ ಹಿರೇಮಠ, ಸಿದ್ದು ಉಳ್ಳಾಗಡ್ಡಿ, ಈಶಯ್ಯ ಶಿರೂರಮಠ, ಹರೀಶ್ ಹಿರೇಮಠ, ಸೋಮಲಿಂಗಯ್ಯ ಹಿರೇಮಠ, ಸಿದ್ದಯ್ಯ ಚೌಡಿ, ಮಹೇಶ್ ಕಲ್ಮಠ, ವಿನಾಯಕ್ ಸರಗಣಾಚಾರ್, ಸಂಗಯ್ಯ ಅಳಿಯಪ್ಪನ ಮಠ, ರಾಜಶೇಖರ್ ರಿಲಯನ್ಸ್ ಹಾಗೂ ಕಾರ್ಯಾಲಯ ಗಿರೀಶ್ ಹಾಗೂ ಸಿಬ್ಬಂದಿಯವರು, ಇನ್ನಿತರ ಸಮಾಜದ ಮುಖಂಡರು, ಯುವಕರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕೊಪ್ಪಳ ಜಿಲ್ಲೆ.